ನಮಸ್ಕಾರ ಎಲ್ರಿಗೂ. ಎಲ್ರಿ ಹೆಂಗದ್ರಿ? ಇವತ್ತಿನ ದಿನ ಲಸಿಕೆ ಅದ ಮಕ್ಕಳಿದು, ಚಿಕ್ಕ ಮಕ್ಕಳಿಗೆ ಲಸಿಕೆ ಹಾಕದ. ಆಮೇಲೆ ಇವತ್ತಿನ ವ್ಲಾಗ ಕಂಟಿನ್ಯೂ ಮಾಡ್ಬೇಕಂತ ಮಾಡೀನಿ. ಏನೇನು ಕೆಲಸ ಮಾಡ್ತೀನಿ ತೋರಿಸ್ತೀನಿ. ಯಾಕಂದ್ರೆ ಏನಾದರೂ ಒಂದು ಸ್ಪೆಷಲ್ ವಿಷಯ ಇಲ್ದಿದ್ದಂದ್ರೆ ನನಗೂ ವ್ಲಾಗ್ ಮಾಡೋಕೆ ಇಂಟ್ರೆಸ್ಟ್ ಇರಂಗಿಲ್ಲ, ಚಂದ ಅನ್ಸಂಗಿಲ್ಲ ಅಂತೇಳಿ ಮಾಡ್ಲಿಕ್ಕೆ ಮಾಡಂಗಿಲ್ಲ ನಾನು. ನೋಡಮ್ರಿ ಇವತ್ತಿನ ದಿನ ಹೆಂಗೆ ಸಾಕ್ತದ ಅನ್ನೋದು ತೋರಿಸ್ತೀನಿ. ಆಮೇಲೆ Albendazole ಗುಳಿಗೆ ಕೊಟ್ಟಾರ, ಜಂತು ಹುಳು ನಿವಾರಣೆ ಮಾತ್ರೆಗಳು ಮಕ್ಕಳಿಗೆ ಊರಾಗೆಲ್ಲ ತಿರುಗಾಡಿ ಕೊಟ್ಟು ಬರಬೇಕು. ಶಾಲೆ ಚಾಲು ಆಗಿತ್ತಂದ್ರೆ ಶಾಲೆಗ ಹಾಕಿ ಬರ್ತಿದ್ದೆವು ಮಕ್ಕಳಿಗೆ ಹೋಗಿ. ಶಾಲೆ ಶುರು ಇಲ್ಲ, ಹಾಗಾಗಿ ಒಂದು ವೇಳೆ ಶಾಲೆ ಶುರು ಇದ್ರೂ ಸಹ ಕೆಲವೊಂದಷ್ಟು ಮಕ್ಕಳು ಶಾಲೆಗೆ ಹೋಗಿರಲ್ಲ, ಅವ್ರಿಗೆ ಹೋಗಿ ಹಾಕ್ಬೇಕಾಗ್ತದ. ಇವತ್ತು ನೋಡಮ್ರಿ ಹೊಸ ಊರಿಗೆ ಹೋಗಿ ಬರ್ತೀನಿ. ನಮ್ಮ ಅಭಿ ಎದ್ದು ಅನಿಸ್ತದ, ಅಭಿ ಬಲ್ಲಿ ಹೋಗ್ತೀನಿ ರೀ. ಈಗ ಅವನಿಗೆ ಒಂದು ಸ್ವಲ್ಪ ರಂಬಿಸ್ಬೇಕು, ಇಲ್ಲಾಂದ್ರೆ ಶುರು ಮಾಡಿಬಿಡ್ತಾನೆ ರೀ ಕಾಡು ಹಾಗೆ. ನೋಡ್ರಿ ನಿದ್ದೆಗಣ್ಣಾಗ ಎದ್ದಾನ ಹೆಂಗೆ ಕಾಣ್ಲಕತ್ತಾನ ಅಭಿ. ನಿದ್ದೆ ಮಾಡಿ ಎದ್ದಿದಿ, ನಿದ್ದೆ ಮಾಡಿ ಎದ್ದಿದಿ, ನಗ್ತಿ ಏನು ಅಳತಿ? ಹಾಂ, ಒಂದು ಸ್ವಲ್ಪ ಹೊಸವ್ರಿಗೆ ಹೋಗ್ಬೇಕ್ರಿ. ಇದು ಹಂಚಿ ಬರೋದದ Albendazole ಏನು ಹೇಳಿದ್ನಲ್ಲ, ಮಕ್ಳಿಗೆ ಹಾಕಿ ಬರಬೇಕು. 1 ವರ್ಷದಿಂದ 19 ವರ್ಷದ ಮಕ್ಕಳಿಗೆ ನೋಡಬೇಕು. ಈಗ ಇಂಜೆಕ್ಷನ್ ಎಲ್ಲ ಮುಗಿದ ಬಳಕ ಹೋಗ್ಬೇಕಂದ್ರೆ ಲೇಟ್ ಆಗ್ತದೆ, ಬಿಸಿಲಾಗಿ ಬಿಡ್ತದ, ಹೊಲಕ್ಕೆ ಒಲ್ ಅನ್ನಿಸ್ಬಿಡ್ತದೆ, ಬೇಸರ ಆಗ್ತದ. ಬಿಸಿಲಾಗ ಮೊದಲೇ ತಲೆ ಬೇರೆ ನುಸ್ಲಿಕತ್ತದ ಹೀಗೆ, ಮತ್ತು ತೀರಾ ಇಟ್ಟು ತಲೆ ನೋವು ಮಾಡ್ಕೊಂಡು ಎಲ್ಲಿ ಕುಂದಿರ್ಲಿ. ಸಂಜೆ ಕಡೆ ಹೋಗ್ತೀನಿ ರೀ ನಾನು. ಒಂದು ಸ್ವಲ್ಪ ಹೊತ್ತಾಗಿ ಒಂದು 4-5 ಗಂಟೆದಿಂದ ಹೋಗಿ ಹಾಕಿ ಬರ್ತೀನಿ ರೀ. ನಮ್ಮ ಜಾನ್ವಿ ಮತ್ತು ಸಂಸ್ಕೃತಿಗೆ ಕೊಟ್ಟಿನಿ. ಅದು ಚೀಪ್ಯಾರೀಗ ಅಂದ್ರೆ ತಿನ್ನೋದಿಲ್ಲ, ಪೆಪ್ಪರ್ಮೆಂಟ್ ಏನಂತಾರೆ ಚಾಕ್ಲೇಟ್ ಯಾವ ಥರ ಚೀಪ್ತೀವಿ ಆ ಥರ ಚೀಪದಿರ್ತದ, ರುಚಿ ಇರ್ತದೆ, ಅದೇನು ಕಹಿ ಅದೇನು ಇರಂಗಿಲ್ಲ. ಅಂದ್ರೆ ಮಕ್ಕಳಿಗೆ ಹೊಟ್ಟೆ ನೋವೇನು ಬರ್ತಿರ್ತಲ್ಲ, ಜಂತ್ ಹೊಟ್ಟೆಯಲ್ಲಿ ಜಂತಾಗಿ ಅದು ಅವ್ರ ಬೆಳವಣಿಗೆನೇ ಆಗಂಗಿಲ್ಲ. ಹೊಟ್ಟೆಗೆ ಜಂತು ಹುಳ ಇದು ಅಂದ್ರೆ ಎಷ್ಟು ಬೇಕಾದಷ್ಟು ಊಟ ಮಾಡಿದ್ರು ಮತ್ತೆ ಅವ್ರಿಗೆ ಮೇಲೆ ಮೇಲೆ ಹಸು ಆಗ್ತಿರ್ತದ, ಆಮೇಲೆ ಹೊಟ್ಟೆ ಡುಮ್ ಆಗಿರ್ತದೆ, ಕೈಕಾಲು ಸಣ್ಣ ಆಗ್ತಾವು, ಅಪೌಷ್ಟಿಕತೆಯಿಂದ ಇರ್ತಾವೆ ಮಕ್ಕಳು. ಅದ್ರ ಸಲುವಾಗಿ ಆಮೇಲೆ ಗರ್ಭಿಣಿಯರಿಗೂ ಕೊಡಬೇಕು ಒಂದು ಸಾರಿ, ಅವ್ರಿಗೂ Albendazole ಮಾತ್ರೆ ಅವರೂ ನುಂಗಬೇಕು. ಅಲ್ಲಿ ಗರ್ಭಿಣಿಯರು ಯಾರೂ ಇಲ್ಲ ಹೊಸ ಊರಾಗ. ನೋಡಮ್ರಿ. ಆಮೇಲೆ ಹೊಸ ಏನ್ಸಿ ಏನಾದರೂ ಸಿಗ್ತಾರೆ ಏನಂತ ನೋಡಬೇಕು. ಈ ತಿಂಗಳು ಏನ್ಸಿನೇ ಇಲ್ಲ. ನನ್ನ ಮಗ ನೋಡ್ರಿ ಹೆಂಗೆ ನೋಡ್ಲಕತ್ತಾನ, ನಾ ಮಾತಾಡಕತ್ತಿದ್ದು ಏನು ಮಾತಾಡ್ಲಕತ್ತಾಳ ಮಮ್ಮಿ ಅಂತೇಳಿ ನೋಡ್ತಾನ ಅಲ್ಲ. ಅಭಿ ಏನು ನೋಡ್ತೀವೋ? ಕುರ್ಸಾಲ್ಯ ಕುರ್ಸಾಲ್ಯ ಅಭಿಯಾ. ನೋಡಮ್ಮ ಹೋಗ್ಬೇಕ್ರಿ ಈಗ. ಈಗಾಗಲೇ ಫೋನ್ದಾಗ ಹೇಳೀನಿ ಇಂಜೆಕ್ಷನ್ಕ ಮಕ್ಕಳಿಗೆ, ಅವ್ರ ಮನೆಯವ್ರಿಗೆಲ್ಲ ಪಾಲಕರಿಗೆ ಹೇಳೀನಿ. ಇಂಜೆಕ್ಷನ್ಗೆ ಬರ್ತಾರ ಸಿಸ್ಟ್ರು, ಇಂಜೆಕ್ಷನ್ ಮಾಡಿಸ್ಬೇಕು ಪಾಪಗಳಿಗೆಲ್ಲ. ಕಚಾ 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 ಇಂಜೆಕ್ಷನ್ ಮಾಡಿಸಿ ಅವ್ರಿಗೆ ಅಳಿಸ್ಕೆ ಕಳಿಸ್ಬಿಡೋದು ಇಲ್ಲ. ಇಂಜೆಕ್ಷನ್ ಅಂತೂ ಮುಗಿದು ಈಗ ಮಧ್ಯಾಹ್ನದಾಗ ಬಂದೆ ರೀ ನಾನು. ಆದ್ರೆ ಒಂದು ಸ್ವಲ್ಪ ಮಾಡೋದಾದ ಸಲಿಂದ ಜಲ್ದಿ ಹೋಗೋದ ಅಲ್ಲಿ ಹೊಸವ್ರಿಗೆ. ಎಂದೂ ಇಲ್ಲದೆ ಅರ್ಬಿ ಕಟ್ ಮಾಡಿಟ್ಟಿದ್ದ ಜಂಪರ್ ಹೊಲಿಬೇಕತ್ತಳ ಐದು ಬ್ಲೌಸ ಹೊಲಿಯೋದೇ ಆಗಲಿಲ್ಲ. ಅಭಿ ಅಳ್ಳಾಕತ್ತ ಬಿಟ್ಬಿಟ್ಟ. ಹಾಗಾಗಿ ಈಗ ಒಂದು 4:30 ಅದಾಗ್ಯದ, ಒಂದು ಸ್ವಲ್ಪ ಬಿಸಿಲು ಬಿದ್ದಂಗಾಗಿತ್ತು, ಮತ್ತು ಮುಸುಕು ಹಾಕ್ಯದ. ಮಳೆ ಬರ್ತಾ ಏನು ಮಾಡ್ತಾ ಗೊತ್ತಿಲ್ಲ. ಆದ್ರೆ ಹೋಗಿ ಮಕ್ಕಳಿಗೆ ಗುಳಿಗೆ ಹಾಕಿ ಬರ್ಬೇಕಲ್ರಿ. ಈಗ Albendazole ಗುಳಿಗೆ ಹೊಸ ಊರಿಗೆ ಹೋಗಿ ಕೊಟ್ಟು ಬರ್ತೀನಿ ರೀ.
ಬರ್ರಿ ಅಲ್ಲಿ ಹೋಗೋಣ, ತೋರಿಸ್ತೀನಿ ನಿಮ್ಗೆ. ಎಂದು ಇಲ್ಲಾರ್ದೆ ಬ್ಲೌಸ್ ಹೊಲಿಬೇಕಂತೇಳಿ ಕಟ್ ಮಾಡಿಟ್ಟ ನಾನು ಆ ಅಜ್ಜಿದು, ನಮ್ಮ ಆಯಿದು. ಏನು ಮಾಡೋದು ಈಗ, ಹೊಳ್ಳಿ ಇದಕ್ಕೆ ಹೋಗೋದು ಬತ್ತು ನನಗೆ. ಅಭಿ ಅಳ್ಳಕತ್ ಸಲಿಂದ ಅರ್ಧಂಬರ್ಧ ಮಾಡಿಬಿಟ್ಟ. ಹೊಸ ಊರಿಗೆ ಹೋಗಿ ಬಂದು ನೋಡಮ್ರಿ, ನಾಳೆಗೆ ಅದಾದ್ರೆ ಹೊಲಿತೀನಿ. ನಾಳೆಗೆ ಇಂಡಿಗೊಂದು ಹೋಗಬೇಕು ಅಭಿಗೆ ಬಿಟ್ಟು, ಇಲ್ಲಪ್ಪ ಅಭಿಗೆ ಬಿಟ್ಟು ಇಂಡಿಗೆ ಹೋಗಿ ಬರ್ಬೇಕ್ರಿ ನಾಳೆಗೆ. ಮತ್ತು ನೋಡಮ್ಮ, ನಾಳೆಗೆ ಮಧ್ಯಾಹ್ನದಿಂದ ಹೊಲಿಯೋದಾದ್ರೆ ಹೊಲಿತೀನಿ. ಮೀಟಿಂಗ್ ಒಂದು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ಈಗ ಹೊಸ ಊರಿಗೆ ಹೋಗಿ ಬರ್ತೀನಿ ರೀ ಮೊದ್ಲು. ನೋಡ್ರಿ ಮಾಡ ಎಷ್ಟು ಜಾಸ್ತಿ ಆಗ್ಯದ. ಹೋಗಿ ಹೊಳ್ಳಿ ಬರೋದ್ರಾಗ ಎಲ್ಲಿ ಮಳೆ ಸಿಗಿ ಬೀಳ್ತೀನಿ ಗೊತ್ತಿಲ್ಲ. ಆದರೂ ಜಲ್ದಿ ಹೋಗಿ ಬರಬೇಕು, ಇಲ್ಲಾಂದ್ರೆ ಕೆಲಸ ಹಿಂದೆ ಬೀಳ್ತದ. ಹೊಂಟಿನ ಹಾಗೆ ಬಡ ಬಡ ಹೋಗ್ಬೇಕಂದ್ರೆ ದಾರಿನೂ ಸಾಗವಲ್ತು. ಅಲ್ಲಿ ನೋಡ್ರಿ, ಹೊಸ ಮಕ್ಕಳು ಒಂದೇ ಕಡೆ ಆಡ್ಲಕತ್ತಾರ. ಒಂದಷ್ಟು ಮಕ್ಕಳು ಒಂದು ತೌಲಿ ಸಿಗ್ತಾರ, ಅವರಿಗೆ ಹಾಕ್ತೀನಿ ರೀ ಮೊದ್ಲ ಮಾತ್ರೆಯನ್ನು. ಓಯ್ ಬಾಯ್, ನೀವು ಅಷ್ಟು ಜನ ಬರ್ರಿ, ಅಷ್ಟು ಜನ ಬರ್ರಿ ಬರ್ರಿ. ಒಂದು ಚಾಕ್ಲೇಟ್ ಕೊಡ್ತೀನಿ ಬರ್ರಿ. ಬೇಕಲ್ಲ ಚಾಕ್ಲೇಟ್ ಕೊಡ್ತೀನಿ ಬಾ. ನಕ್ಕೋಬೇ ಕಾಯತ್ತ.
ನೋಡಿ.
ಗೋಳಿ ಐತಿ, ते शुगरच्या गोळी साखराची मी देतो. ಬಿಡ್ಬೇಡ, ಚಂದಾಗಿ ಚೀಪ ಆ ಮಾಡು ಚೀಪು.
ಗಿರ್ಜಿಕಾ.
ಆ ಮಾಡ್ತೇನೆ.
ಅಯ್ಯೇ.
ಎಲ್ಲಿ ತಿಂದಿ?
ಅಲ್ಲಿ
ಕೋಚಿಂಗ್ ಸಾಲಾಗ. ಆಯ್ತು. ಅದು ಹೊಟ್ಟೆ ಕಡಿತದಲ್ಲ ಸಣ್ಣ ಮಕ್ಕಳಿಗೆ, ಜಂತು ಹುಳ ಆಗಿ ಹೊಟ್ಟೆ ಕಡಿತದ. ಉಗುಳಬೇಡ ತಮ್ಮ, ಬಾಯಾಗ ಹಾಕಿದ್ರ ಚೀಪದ್ ಬಿಟ್ಟು ಉಗುಳೋದು. ಹಾ, ಅದೇ ಹೊಟ್ಟೆ ಕಡ್ಲಿಕತ್ತಂದ್ರ ದವಾಖಾನಿಗೆ ಹೋಗ್ತೀರಲ್ಲ, ಇಂಜೆಕ್ಷನ್ ಮಾಡಿಸ್ಕೋತೀರಿ, ಅಲ್ಲಿ ಗೋಳಿ ಕೈ ಅನ್ ಕೊಟ್ರು ನುಂಗ್ತೀರಿ. ಇಲ್ಲಿ ರುಚಿ ಅದಾವಲ್ಲ ಅವು. ಹಾ, ಮತ್ತ ರುಚಿ ಇದ್ದಿದ್ದು ಉಗುಳೋದು. ರುಚಿ ಅದಾವ. ಆಕಿ ನೋಡಾಕಿ ತಿಂದಾಳಲ್ಲ, ಅವ್ರಿಬ್ರು ತಿಂದಾರ. ನಕೋತು.
ಜರ ಹೋಗ್ಲಿ ತಡ್ರಿ.
ಥುಕು ನಕೋತೆ.
ಮೇಡಮ್ ದಿಲಕ.
ए ए, सोड रे, सोड रे, सोड रे त्याला.
सोड आरामसे घालतो मी.
पाणी घेऊन ये जा आताच.
पाणी दे पाणी.
रडू नको, रडू नको, रडू नको. काय झालं, काय झालं, काय झालं, काय झालं? नाही गे, नाही गे, उठ. पाणी आणते ते, पाणी आणते, घे जा, पाणी पिऊन ये जा.
पाणी पे, पाणी पाणी.
कुठं आहे ते नीलमा, कुठं आहे?
इथे बसल्या बघा.
ಮಕ್ಕಳೆಲ್ಲ ನಾ ಬರ್ಲಿಕತ್ತಿದ್ ನೋಡಿ ಓಡಿ ಓಡಿ ಹೋಗ್ಲಿಕತ್ತಾರ, ಇಂಜೆಕ್ಷನ್ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಹೇಳಿ. ಇದೇನಿದು ಕತ್ಲಾಗಿ ಮಾಡಾಗಿ ಒಳ್ಳೆ ಕತ್ಲಾದಂಗೆ ಅಲಕತ್ತು. ಇನ್ನೂ ಸ್ವಲ್ಪ ಮನೆಗಳದಾವು.
ಒಂದು ಗಂಟೆ ಒಳಗೆ 50 ಮಕ್ಕಳಿಗೆಲ್ಲ ಗುಳಿಗೆ ಹಂಚಿದೆ ರೀ ನಾನು. ಈಗ ಹೊಳ್ಳಿ ಊರಾಗ ಹೊಂಟೀನಿ ರೀ. ಮಾಡ ಭಾಳ ಆಗ್ಯದ, ಗಾಳಿ ಭಾಳ ಬೀಸ್ಲಿಕತ್ತದ. ಮಳಿ ಏಳೋದ್ರಾಗೆ ಹೋಗಿ ಮನೆ ಸೇರ್ಬೇಕು. ಮತ್ತು ಮುಂದಿನ ವ್ಲಾಗ್ದಾಗ ಸಿಗಮ್ರಿ. ಯಾರೆಲ್ಲ ವಿಡಿಯೋ ನೋಡ್ತೀರಿ ಅವ್ರಿಗೆ ಧನ್ಯವಾದಗಳು. ಹಿಂಗೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವ್ಲಾಗ್ದಾಗ ಸಿಗಮು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ರಿ. ಎಲ್ರಿಗೂ ನಮಸ್ಕಾರ ರೀ.